ನಾನು Dr. Rajshekar Basnayak, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವಿಲ್ಲಿ ಫಂಡಮೆಂಟಲ್ಸ್ ಆಫ್ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ಅನ್ನುವ ಒಂದು ಕೋರ್ಸಲ್ಲಿ ಎಕ್ಸಿಬಿಷನ್ ಹೇಗಿರುತ್ತೆ ಅನ್ನೋದು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋ ಸಲುವಾಗಿ ಇದೊಂದು ಸಣ್ಣ ಮಾಡೆಲ್ ಇಟ್ಕೊಂಡು, ಮತ್ತೆ ಸಾವಯವ ಕೃಷಿಯ ಕುರಿತು ಏನು ಕೃಷಿ ಮೇಳ ಮಾಡ್ತಾ ಇದ್ದಾರೆ ಅದರಲ್ಲಿ ಕೃಷಿ ಮಹಾವಿದ್ಯಾಲಯದ ಒಂದು ಝಲಕ್ ಇರಲಿ ಅಂತ ಹೇಳಿ ಇದನ್ನು ಮಾಡಿದ್ದೀವಿ. ಇಲ್ಲಿ ಎಲ್ಲ ನಾವು ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಬೀಜಾಮೃತ ಅನ್ನುವ ಕೃಷಿ ಪರಿಕರಗಳು ಅಂದ್ರೆ ಕೀಟನಾಶಕಗಳು ಯಾವ ರೀತಿ ಜೈವಿಕವಾಗಿ ನಾವು ತಯಾರು ಮಾಡಬಹುದು ಅನ್ನುವಂಥ ಭಿತ್ತಿ ಚಿತ್ರಗಳನ್ನು ಹಚ್ಚಿದೀವಿ. ಮತ್ತೊಂದೇನಪ್ಪ ಅಂದ್ರೆ ಕೃಷಿಗೆ ದೇಶಕ್ಕೆ ಬೆನ್ನೆಲುಬು ರೈತ, ರೈತನಿಗೆ ಬೆನ್ನೆಲುಬು ಆಕಳುಗಳು ಮತ್ತೆ ಎತ್ತುಗಳು. ಆ ಎತ್ತುಗಳು ವಯಸ್ಸಾದ್ಮೇಲೆ, ಆಕಳುಗಳು ವಯಸ್ಸಾದ್ಮೇಲೆ ಏನಂತಾರೆ ಅಂತಂದ್ರೆ ಅದನ್ನು ನಾವು ಕಟಗೋರಿ ಕೊಡಬೇಕು ಅಥವಾ ಅವಕ್ಕೆ ತೆಗೆದು ಹಾಕ್ಬೇಕು ಅನ್ನೋ ಭಾವನೆ ಬರುತ್ತೆ. ಅದು ನಾವು ಆಕಳ ಸೆಗಣಿ ಮತ್ತು ಈ ಗೋಮೂತ್ರದಿಂದ ಹಲವಾರು ವಸ್ತುಗಳನ್ನು ತಯಾರು ಮಾಡಿ ಹಣವನ್ನು ಹೇಗೆ ಗಳಿಸ್ಬೋದು ಅನ್ನುವ ಒಂದು ಚರ್ಚೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ಈ ಪದಾರ್ಥಗಳೇನಿದಾವಲ್ಲ ಆಕಳ ಸೆಗಣಿಯಿಂದ ಮಾಡಿದಂಥವು. 1 kg ಸೆಗಣಿಯಿಂದ ನಾವು ಸಾವಿರಾರು ರೂಪಾಯಿ ಗಳಿಸ್ಬೋದು. ಇಲ್ಲಿ ಇದು ಏನಿದೆ, ಧೂಪ ಇದೆ, ಇದು ಧೂಪ ಬತ್ತಿ ಇದೆ, ಇಲ್ಲಿ ಮುಖಕಾಂತಿ, ದಂತ ಮಂಜನು, ಆಮೇಲೆ ಇದು ವಿಭೂತಿ, ಇವೆಲ್ಲವನ್ನು ನಾವು ತಯಾರು ಮಾಡಿದೀವಿ. 1 kg ಸಗಣಿಯಿಂದಲೇ ನಾವು 1000 ರೂಪಾಯಿ ಗಳಿಸ್ಬೋದು ಅಂತಂದ್ರೆ ಆ ರೈತ ಆಕಳನ್ನು ಮಾರೋ ಅವಶ್ಯಕತೆ ಇರೋದಿಲ್ಲ. ಈ ಗೋಮೂತ್ರದಿಂದ ನಾವು ಇದು ಕಂಟೈನರ್ ಅಲ್ಲಿ ಹಾಕ್ತಿವಿ. ಇಲ್ಲಿ ಕೆಳಗಡೆ ಉರಿ ಹಚ್ಚಿದಾಗ ಬರುವಂತಹ ಆವಿ ಇದರಲ್ಲಿ ಮುಖಾಂತರ ಈ ಕಡೆ ಬರುತ್ತೆ. ಇಲ್ಲಿ ಅದು ತಣ್ಣಗಾಗಿ ಗೋ ಅರ್ಕ ಆಗುತ್ತೆ. ಇಲ್ಲಿ ಗೋಮೂತ್ರ ಗೋ ಅರ್ಕ ಆಗುತ್ತೆ. ಒಂದು 100 ml ಗೆ 100 ರೂಪಾಯಿ, 50 ರೂಪಾಯಿ ಈ ರೀತಿ ಮಾರ್ಬೋದು. ಆಯುರ್ವೇದದಲ್ಲಿ ಗೋ ಅರ್ಕ ಕುಡಿಯೋದ್ರಿಂದ ಹಲವಾರು ರೋಗ ಹೋಗಿದಾವೆ ಅಂತ ಹೇಳ್ತಾರೆ. ಇದು ಒಂದು 4,000 ರಿಂದ 5,000 ರೂಪಾಯಿ ಮಷಿನ್ ಇಟ್ಕೊಂಡು ಒಬ್ಬ ರೈತ ಹಣ ಗಳಿಸ್ಬೋದು, ತಾನು ಸೇವನೆ ಮಾಡಿ ತನ್ನ ಕುಟುಂಬಕ್ಕೂ ಕೊಟ್ಟು ಆರೋಗ್ಯವಂತವಾಗಿ ಇರ್ಬೋದು. ಇದರಿಂದ ಆಕಳು ಎತ್ತುಗಳು ಊರಲ್ಲೇ ಉಳಿಯಬೇಕು ಅನ್ನೋ ಆಶೆಯೊಂದಿಗೆ ಇದನ್ನು ನಾವು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ.
ಸೊ ದೇಸಿ ಆಕಳಿಂದ ಅಲ್ಲ, ಎಲ್ಲ ದೇಸಿ ದನಗಳಿಂದ.
ಆಕಳು ದೇಶಿ ತಳಿಗಳಿಂದ ಮಾಡಿದ್ರೆ ಆಯುರ್ವೇದದಲ್ಲಿ ಅದಕ್ಕೆ ಉಪಯೋಗ ಇದೆ ಸರ್. ಜರ್ಸಿ ಮತ್ತೆ HF ನಿಂದ ಮಾಡಿದ್ರೆ ಅದು ಉಪಯೋಗ ಇಲ್ಲ. ಅವುಗಳನ್ನು ನಮ್ಮ ಕನ್ನೇರಿ ಮಠದ ಸ್ವಾಮಿಗಳು ಏನ್ ಹೇಳ್ತಾರೆ ಅಂದ್ರೆ ಜರ್ಸಿ ಮತ್ತು HF ಹಂದಿಗಳು ಅಂತ ಅವ್ರು ಕರೀತಾರೆ. ನಾವು ಇಲ್ಲಿ ಗಿರ್ರು, ದೇವಣಿ ಯಾವುದೇ ಒಂದು ಜವಾರಿ ಆಕಳ ಇದ್ರೆ ಅದರಿಂದ ಮಾಡಿದ್ರೆ ತುಂಬಾ ಒಳ್ಳೇದು.
ಸೊ ಬೇರೆ ಇದ್ರ ಧೂಪದ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತೀರಾ?
ಧೂಪದು ಏನಾದ್ರೂ ನಿಮಗೆ ಟ್ರೈನಿಂಗ್ ಬೇಕಾದ್ರೆ ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ನನ್ನ ನಂಬರಿಗೆ ಫೋನ್ ಮಾಡಿ ನೀವು ಬಂದ್ರೆ ನಾವು 10, 15, 20 ಜನ ಆದ್ರೆ ನಾವು ಅದರ ಟ್ರೈನಿಂಗ್ ವ್ಯವಸ್ಥೆ ಮಾಡ್ತೀವಿ.
ಈ Distillation unit ಕಾಸ್ಟ್ ಎಷ್ಟಾಗುತ್ತೆ?
ಇದು 4,000 ರಿಂದ 5,000 ರೂಪಾಯಿ ಬರುತ್ತೆ.
ಎಷ್ಟು ಲೀಟರ್ ಕೆಪಾಸಿಟಿ?
ಇದು 10, 15, 50, 100 ನಿಮ್ಮ ಅನುಕೂಲ. ಗೋಶಾಲೆ ಇದ್ದು ಒಂದ್ 100 ಆಕಳ ಇದಾವಂದ್ರೆ ದೊಡ್ಡದು ತಗೋಬೇಕು. ಸಣ್ಣದ್ ಮಾಡ್ಕೋತೀವಿ, 10 ಆಕಳ ಇದ್ರೆ ಇದು ಸಾಕು. ಒಂದೇ ಆಕಳ ಇದ್ರೆ ಗಡಿಗೆಯಲ್ಲಿ ಮಾಡ್ಬೋದು. ಅದು ಅವನ ಅನುಕೂಲಕ್ಕೆ ತಕ್ಕಂತೆ ಅವನು ಮಾರುಕಟ್ಟೆ ನೋಡ್ಕೊಂಡು ಅವನು ಮಾಡ್ಬೇಕು.
ಸೊ ಈ ಪ್ರೋಸೆಸ್ ನಿಮ್ಮ ಯೂನಿವರ್ಸಿಟಿಯಿಂದ ಇದನ್ನ ಏನು ಈ ಯೂನಿಟ್ನ ಕೊಡ್ತಾ ಇದ್ದೀರಾ ಅಥವಾ?
ಯೂನಿವರ್ಸಿಟಿ ಇಲ್ಲ ಸರ್, ಇದು ನಮ್ಮ ವಿದ್ಯಾರ್ಥಿಗಳು ಹೊರಗಿನಿಂದ ತಗೊಂಡ್ಬಂದು ಇದು ಪ್ರಚಾರ ಮಾಡಿ ರೈತರು ಆಕಳು ಉಳಿಬೇಕು, ಆಕಳು ಉಳಿದ್ರೆ ಗೊಬ್ಬರ ಸಿಗುತ್ತೆ, ಗೊಬ್ಬರ ಸಿಕ್ಕರೆ ಜಮೀನಿಗೆ ಹಾಕ್ತಾರೆ, ಸಾಯಿಲ್ ಕಾರ್ಬನ್ ಕಡಿಮೆ ಆಗಿದೆ, ಭೂಮಿ ಫಲವತ್ತತೆ ಕಡಿಮೆ ಆಗಿದೆ, ಇಳುವರಿ ಕಡಿಮೆ ಆಗಿ ರೈತ ಸಾಲ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಇವತ್ತು ಸಂಜೆ 5 ಗಂಟೆಗೆ ನಾವು ಸಾಲದ ಹೊರೆ ಅನ್ನೋ ನಾಟಕ ಕೂಡ ಮಾಡ್ತಾ ಇದ್ದೀವಿ. ನಮಗೆ ರೈತನಿಗೆ ತಿಳುವಳಿಕೆ ನೀಡುವ ಸಲುವಾಗಿ ಇದೊಂದು ಮಾಡೆಲ್ ಅನ್ನು ತೆಗೆದುಕೊಂಡು ಬಂದು ಪ್ರಚಾರ ಮಾಡಿ ರೈತನಿಗೆ ನಾವು ಆಕಳು ನಿಮಗೆ ನಮ್ಮ ಹಾವು ಆಕಳಿಗೆ ಸಾಕೋದಿಲ್ಲ, ಆಕಳು ನಮಗೆ ಸಾಕುತ್ತೆ ಅನ್ನುವ ಮೆಸೇಜ್ ಕೊಡೋ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದೀವಿ.
ಈಗ ರೈತರ ಡಿಸ್ಟಿಲೇಷನ್ ಯೂನಿಟ್ ಈ ಥರ ಚಿಕ್ಕದಾಗಿ ಮಾಡ್ಕೋಬೇಕು ಅಂದರೆ ಗೈಡ್ ಮಾಡ್ತೀರಾ?
ಹಾ, ಗೈಡ್ ಮಾಡ್ತೀವಿ,
ಆದರೆ ನೀವು ಯೂನಿಟ್ ಕೊಡಲ್ಲ, ಆದರೆ ಗೈಡ್ ಮಾಡ್ತೀರಾ?
ಗೈಡ್ ಮಾಡ್ತೀವಿ ಸರ್. ಯೂನಿಟ್ ಅವ್ರು ಪರ್ಚೇಸ್ ಮಾಡ್ಬೇಕು.
ಓಕೆ, ಎಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ?
ಇಲ್ಲಿ ನಂಬರ್ ಇದೆ ಸರ್ ಇವ್ರದ್ದು, ಇವ್ರ ನಂಬರಿಗೆ ಫೋನ್ ಮಾಡಿದ್ರೆ ಅವ್ರು ಇದು ಮಾಡ್ತಾರೆ.
ಓಕೆ, ಸರಿ
ಬಹಳಷ್ಟು ಯೂನಿಟ್ಗಳು ಅಮೆಜಾನ್ ಅಲ್ಲಿ ಎಲ್ಲ ಕಡೆ ಸಿಗ್ತಾವ ಸರ್. ಮಾಡುವುದು ಮತ್ತೆ ಮಾರುವುದು ಇವೆರಡನ್ನು ಕಲಿಬೇಕಾಗುತ್ತೆ ರೈತ.
ಸರಿ,
ತಗೊಂಡ್ ಬಂದು ಇಟ್ರೆ ಏನು ಮಾಡಕ್ ಆಗಲ್ಲ ಸರ್.
ಹೌದು. ಸೊ ಇದನ್ನು ಲೀಗಲಿ ಅರ್ಕನೆಲ್ಲ ಮಾರಕ್ಕೆ ಪರ್ಮಿಷನ್ ಇದೆಯಾ?
ಗೋ arka ಲೀಗಲಿ ಅಂತಂತಂದ್ರೆ ಸರ್ ಈಗ ಬಹಳ ಜನ ಮಾರ್ತಾ ಇದ್ದಾರೆ, ಇಲ್ಲಿ ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತವೆ. ಈಗ ಅದು ಲೀಗಲಿ ಅಂತಂತಂದ್ರೆ ಮತ್ತೆ ಫುಡ್ ಅವೆಲ್ಲ ಹೋಗ್ಬೇಕಾಗುತ್ತೆ.
ಲೈಸೆನ್ಸ್ ಆ ಥರ ಏನಾದ್ರು ತಗೋಬೇಕಾ?
ಹಾ, ಹೋಗ್ಬೇಕಾಗುತ್ತೆ ಸರ್. ಈಗ ನಾರ್ಮಲ್ ಬಹಳ ಜನ ಮಾರ್ತಾ ಇದ್ದಾರೆ ತಮ್ಮ ಇದಕ್ಕೂ. ಅವ್ರು ಯಾರು ಅಷ್ಟು ನಾನ್ ನೋಡ್ದಂಗೆ ಅವ್ರು ಇದು ಮಾಡಿಲ್ಲ. ಈಗ ರಾಮಚಂದ್ರ ಮಠದವರು ಒಂದು ಲೀಗಲಿ ಮಾಡಿದ್ದಾರೆ, ಕನ್ನೇರಿ ಸ್ವಾಮಿಗಳು ಲೀಗಲಿ ಮಾಡಿದ್ದಾರೆ, ಅವ್ರದ್ದೆಲ್ಲ ಅಂಗಡಿಗಳಲ್ಲಿ ಸಿಗ್ತವೆ.
ಓಕೆ ಸರ್.
ಮಠಾಧೀಶರು ಮಾಡಿ ತೋರಿಸಿದ್ದಾರೆ ಯಾವ ರೀತಿ ಅದಕ್ಕೆ ಪ್ರೊಸೆಸ್, ಅವೆಲ್ಲ ಗೈಡ್ ಮಾಡ್ತೀವಿ ನಾವು ಕಾಲೇಜಿಗೆ ಬಂದ್ರೆ. ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಕ್ಕರ್ ಮೆತ್ತಬೇಕು, ಯಾರ್ಯಾರು ಪರ್ಮಿಷನ್ ತಗೋಬೇಕು ಎಲ್ಲವನ್ನೂ ನಾವು ಗೈಡ್ ಮಾಡ್ತೀವಿ.
ಸರ್, ಹೆಚ್ಚಿನ ಮಾಹಿತಿಗೆ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
9711330755 ಈ ಸಂಖ್ಯೆಗೆ ಕರೆ ಮಾಡಿದರೆ ನಾನು ಹೆಚ್ಚಿನ ಮಾಹಿತಿ ಕೊಡ್ತೇನೆ.
ನಿಮ್ಮ ಹೆಸರಿನ ಹೇಳಿ sir.
Dr. Rajshekar Basnayak, ನನ್ನ ಮೊಬೈಲ್ ನಂಬರ್ 9711330755.
Okay, thank you sir.